Welcome back. ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರೋಡೆಕೋರರಿಗಾಗಿ ಬೇರೆ ಬೇರೆ ವೇಷ ಹಾಕಿದ ಖಾಕಿ. ನಾಲ್ಕು ದಿನಗಳಲ್ಲಿ ಪೊಲೀಸರು ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಟೋಲ್ ಸಿಬ್ಬಂದಿಯ ವೇಷವನ್ನ ಧರಿಸಿದ್ರು ಪೊಲೀಸ್ ಸಿಬ್ಬಂದಿ. ಹೈದರಾಬಾದ್ ಬಳಿಯಲ್ಲಿರುವಂತಹ shakhpur toll toll ಬಳಿ ದರೋಡೆಕೋರರು ಬರುವಂತಹ ಮಾಹಿತಿ ಕೂಡ ಪೊಲೀಸರಿಗೆ ಇತ್ತು. ಮಾರುವೇಷದಲ್ಲಿ ಬಂದಿದ್ದ ಸಿದ್ದಾಪುರ ಠಾಣೆಯ ಪೊಲೀಸರು. ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಬೇರೆ ಬೇರೆ ಮಾರು ವೇಷಗಳನ್ನ ಧರಿಸಿ ಆರೋಪಿಗಳನ್ನು ಹುಡುಕುವಂತ ಕೆಲಸವನ್ನು ಕೂಡ ಮಾಡಿದ್ರು. ಟೋಲ್ ಬಳಿ ಆರೋಪಿಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚಿದ್ರಿಂದ ಅಲ್ಲಿಯೂ ಕೂಡ ಮಾರುವೇಷವನ್ನ ಧರಿಸಿ ಟೋಲ್ ಬಳಿ ಕಾಯ್ತಾ ಇದ್ರು. ಈಗ ಎಲ್ಲ ಆರೋಪಿಗಳನ್ನು ಕೂಡ ಬಂಧಿಸಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಹಣವನ್ನು ಕೂಡ ರಿಕವರಿ ಮಾಡ್ಕೊಂಡಿದ್ದಾರೆ. ದರೋಡೆಕೋರರಿಗಾಗಿ ಬೇರೆ ಬೇರೆ ವೇಷವನ್ನ ಹಾಕಿ, ಮಾರುವೇಷವನ್ನ ಹಾಕಿ ಪೊಲೀಸರು ಈಗ ಎಲ್ಲ ಆರೋಪಿಗಳನ್ನು ಕೂಡ ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ನಾಲ್ಕು ದಿನಗಳಲ್ಲಿ ಪೊಲೀಸರು ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಮಾತಾಡ್ತಾ ಇದ್ರು, ಬೇರೆ ಬೇರೆ ರೀತಿಯಾಗಿ ವರ್ತನೆಯನ್ನು ಮಾಡ್ತಾ ಇದ್ರು, ಫೋನ್ಗಳನ್ನ ಬೇರೆ ನಂಬರ್ಗಳಿಂದ ಯೂಸ್ ಮಾಡ್ತಾ ಇದ್ರು, ನಂಬರ್ ಪ್ಲೇಟನ್ನ, ಕಾರಿನ ನಂಬರ್ ಪ್ಲೇಟನ್ನ ಬದಲಾಯಿಸ್ತಾ ಇದ್ರು, ಇಂಥದ್ದೆಲ್ಲ ತಲೆ ಉಪಯೋಗಿಸ್ತಾ ಇದ್ರು. ಹೇಗೆ ಅವರನ್ನ ಹಿಡಿಬೇಕು ಅನ್ನೋದು ಕೂಡ ಪೊಲೀಸರಿಗೆ ಒಂದು ಯಕ್ಷ ಪ್ರಶ್ನೆ ಆಗಿತ್ತು. ಆದ್ರೂ ಕೂಡ ನಾಲ್ಕು ದಿನಗಳಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಹಿಡಿದು ತಲಾಶ್ ಮಾಡಿದ್ದಾರೆ. ಅವರು ಟೋಲ್ ಬಳಿ ಬರ್ತಾ ಇದ್ದಂತ ಸೂಚನೆ ಸಿಕ್ಕ ಬಳಿಕ ಅವರು ಮಾರುವೇಷದಲ್ಲಿ ಹೋಗಿ ಟೋಲ್ ಬಳಿಯೇ ಆರೋಪಿಗಳನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಈಗ ಎಲ್ಲ ಏಳು ಕೋಟಿನೂ ಕೂಡ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ದರೋಡೆಕೋರರಿಗಾಗಿ ಬೇರೆ ಬೇರೆ ವೇಷವನ್ನ ಧರಿಸಿದ್ರು. ನಾಲ್ಕು ದಿನಗಳಲ್ಲಿ ಪೊಲೀಸರು ಎಲ್ಲಾ ಆರೋಪಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಟೋಲ್ ಬಳಿ ಕೇವಲ ಕಾರು ಚಾಲಕ ಮಾತ್ರ ಬಂದಿದ್ದ. ಆಗ ತಕ್ಷಣ ಚಾಲಕನನ್ನ ಲಾಕ್ ಮಾಡಿದ್ದಾರೆ ಪೊಲೀಸರು. ಚಾಲಕನ ನೀಡಿದಂತ ಮಾಹಿತಿ ಮೇರೆಗೆ ಲಾಡ್ಜ್ಗೆ ಖಾಕಿ ಎಂಟ್ರಿ ಆಗಿದೆ. ಪೊಲೀಸರು ಬರೋದಕ್ಕೂ ಮುಂಚೆ ರಾಬರ್ಸ್ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಪೊಲೀಸರು ಬರ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಗೊತ್ತಾಯ್ತು. ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡಿದ್ದಾರೆ. ನಂತರ ಹೈದರಾಬಾದ್ನಲ್ಲಿ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಖಾಕಿ ಸರ್ಚ್ ಅನ್ನ ಮಾಡಿತ್ತು. ಕೊನೆಗೆ ಮೆಟ್ರೋ ಸ್ಟೇಷನ್ ಅಲ್ಲಿ ರಾಬರ್ಸ್ನನ್ನ ಬಂಧಿಸಲಾಗಿದೆ. ಬೆಂಗಳೂರು ಪೊಲೀಸರಿಗೆ ಹೈದರಾಬಾದ್ ಪೊಲೀಸರು ಕೂಡ ಹೆಲ್ಪ್ ಮಾಡಿದ್ರು. ಬಹುತೇಕ ಏಳು ಕೋಟಿ ರೂಪಾಯಿಯನ್ನ ರಿಕವರಿ ಮಾಡಿದ್ದಾರೆ ಪೊಲೀಸರು. ಕೇವಲ ಮೂರೇ ಮೂರು ದಿನದಲ್ಲಿ ದರೋಡೆಕೋರರು ಅರೆಸ್ಟ್ ಆಗಿದ್ದಾರೆ. ಪೊಲೀಸರು ಬರೋದಕ್ಕೂ ಮುಂಚೆ ಲಾಡ್ಜ್ನಲ್ಲಿ ಇದ್ದಂತಹ ಎಲ್ಲರೂ ಆರೋಪಿಗಳು ಕೂಡ ಎಸ್ಕೇಪ್ ಆಗಿದ್ರು. ಯಾವಾಗ ಅಲ್ಲಿ ಟೋಲ್ ಬಳಿ ನಿಂತ್ಕೊಂಡು ಮಾರುವೇಷದಲ್ಲಿ ಪೊಲೀಸರು ಇದ್ರು, ಆಗ ಚಾಲಕ ಅಲ್ಲಿ ಸಿಕ್ಬಿದ್ದ. ಆ ಚಾಲಕನನ್ನ ಹಿಡ್ಕೊಂಡು ವಿಚಾರಣೆಯನ್ನ ನಡೆಸಿದಾಗ ಎಲ್ಲರೂ ಕೂಡ ಲಾಡ್ಜ್ ಅಲ್ಲಿ ಇದ್ದಾರೆ ಅಂತ ಹೇಳಿ ಗೊತ್ತಾಯ್ತು. ಲಾಡ್ಜ್ನಲ್ಲಿ ಕೂಡ ಹೋದಾಗ ಪೊಲೀಸರು ಬರುವಂತಹ ಮಾಹಿತಿಯನ್ನು ತಿಳಿದ್ರು. ಅವರು ಮೊದಲೇ ಎಸ್ಕೇಪ್ ಆಗಿದ್ರು. ಕೊನೆಗೆ ಅವರೆಲ್ಲರೂ ಕೂಡ ಹೈದರಾಬಾದ್ನಲ್ಲಿ ಗಲ್ಲಿ ಗಲ್ಲಿಗಳು ಅಲ್ಲೂ ಕೂಡ ಖಾಕಿ ಸರ್ಚ್ ಅನ್ನ ಮಾಡಿದಾಗ ಮೆಟ್ರೋ ಸ್ಟೇಷನ್ ಅಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಬಂಧಿಸಲಾಗಿದೆ. ಆಲ್ಮೋಸ್ಟ್ ಈಗ ಏಳು ಕೋಟಿ ರೂಪಾಯಿಯನ್ನು ಕೂಡ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆಂಗಳೂರು ಪೊಲೀಸರಿಗೆ ಹೈದರಾಬಾದ್ ಪೊಲೀಸರು ಕೂಡ ಸಪೋರ್ಟ್ ಅನ್ನ ಮಾಡಿದ್ರು. ಕೇವಲ ಮೂರೇ ಮೂರು ದಿನದಲ್ಲಿ ದರೋಡೆಕೋರರು ಅರೆಸ್ಟ್ ಆಗಿದ್ದಾರೆ.